ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ.
ಹ್ಞೂ ರೀ.
ಎಸ್ ಆರ್ ಕಂಪ್ನಿ ನಮ್ದು, Mahalaxmi agri science Rampur ವತಿಯಿಂದ ಬಂದಿರಿ ನಾವು. ನಿಮ್ಮ ಹೆಸರು?
ನಮ್ಮ ಹೆಸರು ಗುರುಲಾಲ್ ಕೋಟಿ ರೀ, ಚಾಂದಕೋಟೆ.
ಗುಡಲ ಕೋಟೆ, ಚಾನ್ಕೋಟೆ ರೀ.
ಹಾಂ, ತಾಲೂಕು ಸಿಂದಗಿ, ಜಿಲ್ಲಾ ಬಿಜಾಪುರ ರೀ.
ತಾಲೂಕು ಸಿಂದಗಿ, ಜಿಲ್ಲೆ ಬಿಜಾಪುರ ರೀ.
ಹ್ಞೂ ರೀ.
ಕಬ್ಬು ಎಷ್ಟು ತಿಂಗಳು ಐತ್ರಿ ಇದು?
ಇದು ಕಬ್ಬ ಮಿರ್ಗ ಹಿಡ್ಕೊಂಡು ನೋಡ್ರಿ ಈ ಕಡೆ ಮೂರು ಮೂರು ಮೂರುವರೆ ತಿಂಗಳು ರೀ.
ನೂರ ಹೇಳ್ಕೊಂಡ್ರಿ. ಮೂರುವರೆ ತಿಂಗಳು ರೀ.
ಹಾಂ ರೀ.
ಬೀಜ ಯಾವ್ದು ರೀ?
ಈ ಬೀಜ ಇದು ರೀ ಟೂ ಸಿಕ್ಸ್ ಫೈವ್ ಅದ ರೀ.
ಟೂ ಸಿಕ್ಸ್ ಫೈವ್ ಬೀಜ ರೀ.
ಹಾಂ ಹಾಂ ರೀ.
ಹಾಂ ಹಾಂ ಇದಕ್ಕೆ ಗೊಬ್ಬರ ಎಷ್ಟು ಸಲ ಕಟ್ಟಿರಿ ಇದಕ್ಕೆ?
ಇದಕ್ಕೆ ಗೊಬ್ಬರ ನೋಡ್ರಿ, ಮೊದಲು ಒಮ್ಮೆ ಯೂರಿಯಾ ಚೆಲ್ಲಿವ್ರಿ.
ಹಾಂ ರೀ.
ಹಿಂದ್ಗಡೆ ನೀವು ಐದಾರು ನಮೂನಿ ಕೊಟ್ಟಿದ್ರಿ ನೀವು.
ಹಾಂ ರೀ.
ಹ್ಞೂ, ಅವೇ ಅವೇ ತಂದು ಚೆಲ್ಲಿವ್ರಿ. ಅದು ಭಾಳ ಫರಕ್ ಆಗ್ಯದ್ರಿ ಈಗ ಅದು.
ಪರಕ ಇದೆ ರೀ?
ಹಾಂ, ಫರಕ್ ಐತ್ರಿ, ಭಾಳ ಫರಕ್ ಐತ್ರಿ.
ಭಾಳ ಪರಕ ಇದೆ ರೀ.
ಹಾಂ ರೀ.
ಮೊದಲು ಕಬ್ಬು ಹೆಂಗಿತ್ತು ರೀ ಇದು?
ಏ ಮೊದಲು ಏನಿದ್ದಿಲ್ಲ ರೀ ಅದು.
ಏನೂ ಇದಿಲ್ಲ ರೀ.
ಮೊದಲು ಏನೇನು ನಾವು ಪೂರಾ ರೂಟ್ ಹೊಡಿಬೇಕು ಮಾಡಿದ್ದೆವು.
ರೂಟ್ ರೋಡ್ ಮಾಡಿದ್ರಿ.
ಹ್ಞೂ.
ಈ ರೂಟ್ ರೋಡ್ ಹೊಡಿಗೋದು ಮಾಡಿದ ಕಬ್ಬು ಈ ನಮ್ನಿ ಬಂದ್ರಿ ಇದು.
ಹಾಂ ಹಾಂ, ಹಿಂಗೆ ಹಿಂಗೆ ಬಂದ ನೋಡ್ರಿ.
ಆ ಮರಿಗಳ ಸಂಖ್ಯೆ ಎಷ್ಟು ಬಿಟ್ಟಾರ ಅಣ್ಣ?
ಏ ಬಕ್ಕವ್ರಿ ಇನ್ನೂ ನೋಡ್ರಿ ಇಲ್ಲಿ ಬಕ್ಕವ್ರಿ.
ಹಾಂ ನೋಡಮ್ಮ, ಏನ ಹೆಸ್ರು ನೋಡಮ್ಮ, ಎಷ್ಟು ದಿವಸ ಅಂತ ಹೇಳಿ ಸುಮ್ಮ ಅಂದಾಜ್ ಮೇಲೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ನಾವೇನು ಲೆಕ್ಕಿಲ್ಲ ನಂಗೆ ತೋರಿ.
ಅದ್ಮಾಸ್ ಒಂದು ಇಪ್ಪತ್ತು ಮರಿಗಳ ಸಂಖ್ಯೆ ಬಿಟ್ರ.
ಹಾಂ, ಏ ಹೆಚ್ಚವ್ರಿ. ಹಾಂ, ಇಪ್ಪತ್ತ್ ಮೂವತ್ತು ಹೆಚ್ಚ ನೋಡ್ರಿ, ನೀವು video ಮಾಡ್ರಿ ನೋಡ್ರಿ.
ಇಪ್ಪತ್ತಕ್ಕೆ ಹೆಚ್ಚಾವ್ರಿ. ಹಾಂ ರೀ.
ಹಾಂ ಹಾಂ ರೀ, ಮರಿ ಬಕ್ಕವ್ರಿ ನೋಡ್ರಿ.
ಒಂದು ಇವೆಲ್ಲ ಹೊಸ ಮರಿಗಳು ಎಲ್ಲ ಇವು.
ಹಾಂ ನೋಡ್ರಿ ನೀವು. ಹಾಂ, ಈ ಹೊಸ ಮರಿ ನೋಡ್ರಿ, ಖಾತಾ ಹಾಕಿದ ಬಳಕೆ ಆಗ್ಯದ ನೋಡ್ರಿ ಅದು.
ಇವೆಲ್ಲ ಹೊಸ ಮರಿ ಅಂತಿತ್ತು.
ಹಾಂ ಹಾಂ, ಹೊಸ ಮರಿ ನೋಡ್ರಿ ಅವೆಲ್ಲ.
ಕಬ್ಬು ಸಿಕ್ಕಂಗ್ ಹೊಡೆದ್ರಿ.
ಅದೇ ಹೊಡೆದ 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 ಹೊಡೆದ್ರಿ.
ಹಾಂ ರೀ.
ಹ್ಞೂ.
ಮರಿಗಳು ಎಣ್ಸಾಕು ಜಾಗ ಇಲ್ರಿ.
ಹಾಂ ಹಾಂ, ಇಲ್ಲ ಇಲ್ರಿ, ಪೂರಾ ಸ್ಟಾಕ್ ಆಗ್ಯದ್ರಿ.
ಆ ಆ ನಮ್ನಿ ಬಂದ್ರಿ.
ಹ್ಞೂ, ಚಲೋ ಬಂದ್ರಿ.
ಹಾಂ ಹಾಂ ಇಲ್ಲಿ ನೋಡ್ಬೋದು ಇಲ್ಲಿ ನೀವು ವಿಡಿಯೋದಾಗ ಹಳಿ ಗದ್ದಿ, ಹಳಿ ಗದ್ದಿ ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಇದೆಲ್ಲ ಹಳಿ ಗದ್ದಿ ಇದು. ಹಳಿ ಗದ್ದಿನೂ ಹಿಂಗಿತ್ತು. ಈಗ ಗೊಬ್ಬರ ಕೊಟ್ಟ ಮೇಲೆ ಸಿಗುತ್ತೆ.
ಗೊಬ್ಬರ ಕಟ್ ಮಾಡಿ ಸಿಗ್ತಾವ್ರಿ ಭಾಳ.
ಈ ನಮ್ನಿ ಕಬ್ಬು ಎಲ್ಲಿ ಬೇಕಲ್ಲಿ ಹೊಡೆದ.
ಹ್ಞೂ, ಹೊಡೆದು ಹೊಡೆದ್ರಿ.
ಇಲ್ಲಿ ಕಾಣ್ತಿರ್ಬೋದು ನಿಮ್ಗೆ ಹಳಿ ಗದ್ದೆ ಎಲ್ಲ ಇದು.
ಹಾಂ ಹೌದು ಹೌದ್ರಿ, ಅದು ಮುರಿದಿದ್ದರಿ ತೋಳ ಕಟ್ಟಿ.
ಹಾ, ಮುರಿದು ನೋಡ್ರಿ. ಈ ಮುರಿದಂದ್ರು ಹಳಿ ಗದ್ದೆ ಅದೇ ರೀ.
ಹಾಂ, ಮುರಿದಿ ಸ್ವಲ್ಪ ಆಗ್ಯದ.
ಹಳಿ ಗದ್ದಿ ನಮ್ಗೆ ಸಿಗತ್ ಬಂದ್ರೆ ಬೇಕಲ್ಲಿ.
ಹ್ಞೂ, ಸಿಗ್ತಾವ ಸಿಗ್ತಾವ್ರಿ ಸಿಗ್ತಾವ್ರಿ.
ಹಾ
ಈಗ ಈ ಕಡೆ ಎಲ್ಲ ಮರಿ ನೋಡ್ರಿ, ಇದು ಇದು ಒಂದೊಂದು ಒಂದೊಂದು ಹೊರಿ ಆತ ನೋಡ್ರಿ ಇವು.
ಹಾ ಹೊರಿ ಆತವ್ರಿ.
ಹಾಂ, ಇದು ನೋಡ್ರಿ ಒಂದೇ ಗಡ್ಡಿದು.
ಹಾ, ಗೊಬ್ಬರ ಯಾವ್ದು ಕೊಟ್ಟಿರಿ ಇದಕ್ಕ?
ಹಾಂ, ಇದಕ್ಕೆ ಭಾಳ ಮನೆ ಕೊಟ್ಟಾರಿ.
ಹಾ ರೀ.
ಹ್ಞೂ, ಏನೇನ ಒಟ್ಟು ಹನ್ನೆರಡು ಮನೆ ಕೊಟ್ಟಾರ ನೋಡ್ರಿ ರಾಂಪುರದವರು.
ರಾಂಪುರ ಅಂಗಡಿ ರೀ.
ರಾಂಪುರ ಅಂಗಡಿ ಕೊಟ್ಟಾರ ನೋಡ್ರಿ ಸಂತೋರು.
ಸಂತೋರ್ ಕೊಟ್ಟಾರೆ.
ಹಾಂ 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 ಹಾಂ, ಅವ್ರಿಗೆ ಕೇಳಿ ತೊಗೊಂಡಿರಿ, ಆದ್ರಿ ಚೀಟಿ ಅದು.
ಅವ್ರ ಲೆಕ್ಕ ತಂದು ಹಾಕೊಂಡ್ರಿ. ಹಾ ರೀ.
ಹ್ಞೂ, ಏ ಭಾರಿ ರೀ ನೋಡ್ರಿ.
ಅಂದ್ರೆ ಕಬ್ಬು ನಿಮ್ ಚಲೋ ಅನ್ಸದ್ರಿ. Empower ರೀ.
ಹಾಂ, Empower.
Empower ಕೊಟ್ರೆ Empower ಕೊಟ್ಟಿಂದ ನಮ್ ಕಬ್ಬೆಲ್ಲ ಚೇಂಜ್ ಆಗ್ರಿ ನಿಮ್ಗೆ.
ಹಾಂ ಹಾಂ, ಭಾಳ ಭಾಳ ಚೇಂಜ್ ಆಗ್ಯದ್ರಿ
ಭಾಳ ಚೇಂಜ್ ಆಗಿದ್ರಿ.
Empower ಹೊಡೆದ ಬಳಕ.
ಹಾ, ಈಗ ಮರಿಗಳ ಸಂಖ್ಯೆ ಅಂತೂ ಸಿಕ್ಕಾಪಟ್ಟೆ ಬಂದವ್ರಿ ಈಗ.
ಹಾಂ ರೀ. ಏ ರಗಡ್ರಿ, ಐವತ್ತು ಕಿಲೋ ರೀ ಒಳಗೆ. ಇದು ನೋಡ್ರಿ, ಒಂದು ಹೊಡಿಯ ನೋಡ್ರಿ ಇದು ನೋಡ್ರಿ.
ಒಂದು ಹೊರಿ ರೀ. ಎಂಟ ಲೆಕ್ಕನ ಇಲ್ರಿ.
ಏ ಎಂಟು ಲೆಕ್ಕ ಹತ್ತಲ್ರಿ ಅದು.
ಒಟ್ಟು ಹೊಸ ಹೊಸ ಮರಿನೇ ಎಲ್ಲ ಇವು.
ಹಾಂ, ಒಟ್ಟು ಒಟ್ಟು ಹೊಸ ಮರಿ. ಮೊದಲು ಏನಿದ್ದಿಲ್ಲ ರೀ, ಮೊದಲು ರೂಟ್ ಹೊಡ್ಬೇಕು ಮಾಡಿದ್ದದು.
ಹಾ ರೀ. ರೂಟ್ ರೂಟ್ ಮಾಡಿದ್ರಿ.
ಹಾಂ, ಗೊಬ್ಬರ ಹಾಕೊಂಡು ಹಾಕೊಂಡು ಬಳಕ ಒಂದು ಸರಿ ಅನ್ಸ ನೋಡ್ರಿ ಇದು.
ಈಗ ಗೊಬ್ಬರ ಹಾಕೊಂಡ್ಮೇಲಂತೂ ಈ ಸರಿ ಅನ್ಸ ಚಲೋ ಅನ್ಸದ್ರಿ.
ಹ್ಞೂ, ಮನಗಂಡ್ ಮನಗಂಡ್ ಅನ್ಸರಿ.
ಎಷ್ಟು ಎಕರೆ ಹೊಲ ರೀ ಇದು ಕಬ್ಬ?
ಇದೊಂದು ಮೂರ್ನಾಲ್ಕು ಎಕರೆ ಆದ್ರಿ ನೋಡ್ರಿ.
ಮೂರು ಎಕರೆ ರೀ.
ಮೂರ್ನಾಲ್ಕು ಎಕರೆ ಆದ್ರಿ. ಇದಕ್ಕೆ ಒಂದು ಇಪ್ಪತ್ತು ಸಾವಿರ ಹೋಗ್ಯದ ನೋಡ್ರಿ ಖಾತಾ ಇದು.
ಕಾತಾರೆ ಅಂದ್ರೆ ಒಂದು ಇಪ್ಪತ್ತು ರೂಪಾಯಿ ಗೊಬ್ಬರ ಚೆಲ್ಲಿರಿ.
ಹ್ಞೂ ಹಾಂ, ಇಪ್ಪತ್ತು ಸಾವಿರ ರೂಪಾಯಿ ಚಲಿ ನೋಡ್ರಿ ಇದಕ್ಕೆ ಈಗಾಗಲೇ.
ಹಾಂ, ಈಗ ಎಷ್ಟು ಸಲ ಕೊಟ್ರಿ ಗೊಬ್ಬರ ಇದಕ್ಕೆ?
ಇದಕ್ಕೆ ಮೊದಲು ವೀರ್ಯಾರಿ ಹಿಂದ್ಗಡೆ ಇವು Empower D A P ಹತ್ತು ಇಪ್ಪತ್ತಾರು ಹಾಂ ಜಿಂಕ ಪೊಟ್ಯಾಶ ಹಾಂ ಎಲ್ಲ ಕೊಟ್ಟಾರಿ.
ಹಾಂ ರೀ. Empower D A P ಹತ್ತು ಇಪ್ಪತ್ತಾರು ಜಿಂಕ ಪೊಟ್ಯಾಶ
ಹನ್ನೆರಡು ಮನೆ ಕೂಡಿಸಿ ಕೊಟ್ರ.
ಕೊಟ್ಟಾರಿ.
ಹಾಂ ಹಾಂ ಅವ್ರಿಗೆ ಅವ್ರ ಕೇಳಿ ತಂದು ಹಾಕಿರಿ.
ಅವ್ರು ಕೊಟ್ಟ ಮೇಲೆ ತಂದು ಹಾಕಿರಿ ನೀವು. ಈಗ ಕಬ್ಬು ಏನು ನಿಮ್ಗೆ ಚಲೋ ಅನ್ಸಿರಿ, ಹೆಂಗೆ ಅನ್ಸಿರಿ ನಿಮ್ಗೆ?
ಏ ಭಾರಿ ಅನ್ಸದ್ರಿ ಇದು.
ಹಾಂ ರೀ.
ಹಾಂ, ಈಗ ಎರಡು ಮೂರು ಎರಡು ಎರಡು ತಿಂಗಳ ಹೋಗ್ತಾರೆ ಇದು ಕಬ್ಬ.
ಎರಡು ದಿವಸ ಹೋದ್ರಿ.
ಹಾಂ, ಹೋಗ್ತ ಹೋಗ್ತಾರೆ.
ಹಾಂ, ಮೊದಲು ರೂಟ್ ರೂಟ್ ಮಾಡಿದ್ರಿ, ಸದ್ಯ ಗೊಬ್ಬರ ಹಾಕೊಂಡ್ಮೇಲಂತೂ
ಹಾಂ, ಏ ಮೊದಲು ಒಳಗೆ ಭಾಳ ಭಾಳ ನೀರು ತಂದ್ರೆ ಒಳಗೆ ಕಬ್ಬ.
ಇಲ್ಲಿ ನೋಡ್ಬೋದು ನೀವು. ಹೊರಗೆ ಮರಿನ ತೋರಿಸ್ತೀನಿ ನಿಮ್ಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಏ ಅವ್ರಿ ಲೆಕ್ಕ ತೋರಿ, ಮರಿ ಬಿಟ್ಟ ತೋರಿ
ಅರ್ಧ ಸೈಡ್ ಐತಿ ಇದು.
ನೋಡ್ರಿ.
ಇನ್ನು ಅರ್ಧ ಸೈಡ್ ಆ ಕಡೆ ಗದ್ದಿದು.
ಹ್ಞೂ ಹ್ಞೂ ರೀ,
ಗದ್ದಿ ನೋಡ್ಕೋಬೋದು ಇಲ್ಲಿ.
ಅವ ಅವ್ರಿ ಬಂದ ಬಂದ
ಈ ನಮ್ನಿ ಗದ್ದೆ ಬಂದ ಗದ್ದೆ ಬಂದು ಮತ್ತು ಇನ್ನೊಂದಾಗಿ ಮರಿಗಳ ಸಂಖ್ಯೆ ಜಾಸ್ತಿ ಬಂದವ್ರಿ ಇವು.
ಏ ಭಯಂಕರ ನೋಡ್ರಿ ಇಲ್ಲಿ ಹೊಸ ಮರಿ ನೋಡ್ರಿ, ಒಟ್ಟು ಒಟ್ಟು ಎಳಿ ಮರಿನ ನೋಡ್ರಿ.
ಹೊಸ ಮರಿ ಒಟ್ಟ ಇವೆಲ್ಲ ಅವು ಎಳಿಗಳು ಮರಿ ನೀವೆಲ್ಲರೂ.
ಹಾಂ, ಎಳಿ ಮರಿನ ನೋಡ್ರಿ.
ಈ ಗೊಬ್ಬರ ಹಾಕೊಂಡ್ಮೇಲೆ ಚೇಂಜ್ ಅನ್ಸರಿ ನಿಮ್ಗೆ.
ಹಾಂ, ಭಾಳ ಚೇಂಜ್ ಆಗ್ಯದ ನೋಡ್ರಿ ಈ ಕಡೆ ನೋಡ್ರಿ.
ಹಾ, ಮತ್ತ ಕಬ್ಬಿ
ಮೊದಲು ಏನಿದ್ರು ನೋಡ್ರಿ, ಹೊಸ ಮರಿನ ನೋಡ್ರಿ.
ಹೊಸ ಮರಿ ರೀ.
ಹಾಂ ನೋಡ್ರಿ, ಹೊಸ ನೋಡ್ರಿ.
ಮತ್ತ ಗಣಿಕಿ ಪಿಣಿಕಿ ಎಲ್ಲ ಸೈಜ್ ಆಗ್ರಿ ಈಗ.
ಹಾಂ, ಅದ ಗಣಿಕಿನ ನೋಡ್ರಿ ಈ ಕಡೆ ಗಣಿಕಿನ.
ಹಾ ರೀ. ಗಣಿಕೆ ಅದ.
ಹಾಂ,
ಗಣಿಕಿ ಹೆಂಗ್ ಸೈಜ್ ಹೆಂಗ್ ಮಾಡ್ಕೊಂಡ್ರಿ?
ಏ ಪಿಂಡ್ ಆಗ್ಯದ್ರಿ, ಪಿಂಡ್ ಆಗ್ಯದ.
ಪಿಂಡ ಆಗ್ಯದ್ರಿ. ಹಾ,
ಆದ್ರೆ ಈಗ ಹತ್ತು ಹದಿನೈದು ಆದ್ರ ನೋಡ್ರಿ.
ಹತ್ತು ಹದಿನೈದು ರೀ.
ಹ್ಞೂ ಹಾಂ, ಮರಿಗಳ ಸಂಖ್ಯೆ ಹೆಚ್ಚ ನೋಡ್ರಿ ಒಟ್ಟು.
ಮರಿಗಳ ಸಂಖ್ಯೆ ಜಾಸ್ತಿ ಬಿಟ್ಟದ, ಗಣಿಕೆ ಸೈಜ್. ಹಾ ಹಾ ಇವಕ್ಕೆಲ್ಲ ಗೊಬ್ಬರ ಎಣ್ಣೆ ಎಲ್ಲಿ ತಂದಿವಿ ಇವಕ್ಕ?
ಇದು ರಾಪುರ ತಂದು ರಾಪುರದಾಗ ರಾಪುರ ಎಣ್ಣೆ ಗೊಬ್ಬರ.
ರಾಂಪುರದಾಗ ರೀ. ಹಾ, ಮಹಾಲಕ್ಷ್ಮಿ ಆಗ್ರೋ ಸೈನ್ಸ್ ರಾಂಪುರ ಕೇಂದ್ರ ಅಲ್ಲೇ ತಂದಿರಿ.
ಹಾಂ, ಮಹಾಲಕ್ಷ್ಮಿ ಆಗ್ರಕ್ಕೆಂದ್ರಿ. ಹಾಂ ಹ್ಞೂ ರೀ.
ನಿಮ್ಗೆ ಎಣ್ಣೆ ಗೊಬ್ಬರ ಹಾಕೊಂಡ್ರೆ ನಿಮ್ಗೆ ಏನು ಸರ್ ರಿಸಲ್ಟ್ ಇದು?
ಏ ಸರಿ ಅನ್ಸದ್ರಿ, ಚಲೋ ಅನ್ಸ.
ಸರಿ ಅನ್ಸದ.
ಹಾಂ
ಮತ್ತೆ ಈ ಗೊಬ್ಬರ ಬರೀ ಬೇರೆ ರೀತಿ ಹಾಕೋತ ಏನಂತೀರಿ ನೀವು?
ಹಾಂ, ಹೇಳ್ತೀವಿ ಹೇಳ್ತೀವಿ ರೀ.
ಹೇಳ್ತೀರಿ.
ಹಾಂ ಹೇಳ್ತೀವಿ.
ಬೇರೆ ರೀತಿ ಗೊಬ್ಬರ ಯೂಸ್ ಮಾಡ್ಬೋದು.
ಹಾಂ ಹಾಂ ಹೇಳ್ತೀವಿ, ಇದೇ ಹೇಳ್ತೀವಿ ರೀ.
ಹಾ, ಯೂಸ್ ಮಾಡ್ರು ಏನಿಲ್ಲ, ಇವ್ ಚಲೋ ಬರ್ತಾ.
ಹಾಂ ಹಾಂ, ಏ ಭಾರಿ ರೀ, ಭಾರಿ ಭಾರಿ ಬಂದ್ರಿ ಸುಮ್ಮನೆ ಯಾಕಂದ್ರೆ.
ಹಾ ಹಾ ಸರಿ ಆಯ್ತು ಅಣ್ಣ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.